Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಈಗ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಈ ವ್ಲಾಗ್ ಬಂದು ಸ್ವಲ್ಪ ಹಳೇದು ವ್ಲಾಗ್, ಅದನ್ನು ನಾನು ಎಡಿಟ್ ಮಾಡೋಕ್ಕೆ ನಂಗೆ ಆಗಿರಲಿಲ್ಲ. ಸೊ ಈಗ ಏನು ನೀವು ನೋಡ್ತಿದ್ದೀರಲ್ಲ, ಇದು ಆ್ಯಕ್ಚುಲಿ ಯುಗಾದಿ ಹಬ್ಬದ್ದು ಕ್ಲೀನಿಂಗ್ ಮಾಡ್ತಿರೋ ವಿಡಿಯೋ. ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಎಲ್ಲ ನಡೀತಿತ್ತು. ಸೊ ನಾನು ಕೆಲವು ದಿನದಿಂದ ಲೈಕ್ ತುಂಬ ಲೈಕ್ ನನ್ನ ಹೆಲ್ತ್ ಅಪ್ಸೆಟ್ ಆಗಿತ್ತು ಆ್ಯಂಡ್ ನಮ್ಮ ಮನೇಲಿ ನಮ್ಮ ಅಜ್ಜಿ ಹೆಲ್ತ್ ಕೂಡ ಅಪ್ಸೆಟ್ ಆಗಿತ್ತು. ಸೊ ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ, ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಇದು ಹಳೆ ವೀಡಿಯೋನೇ ಪೆಂಡಿಂಗ್ ಇತ್ತು. ಯುಗಾದಿ ಹಬ್ಬದನ್ನ ಹೇಗೋ ಲೈಕ್ ಹಬ್ಬ ಆದ ತಕ್ಷಣನೇ ಹೇಗೋ ಸ್ವಲ್ಪ ಟೈಮ್ ಮಾಡಿಕೊಂಡು ಅಪ್ಲೋಡ್ ಮಾಡಿದೆ. ಸೊ ಇದು ಅದಕ್ಕಿಂತ ಹಿಂದೆ ಹೋಗ್ಬೇಕಾಗಿದ್ದ ವ್ಲಾಗು ಎಡಿಟ್ ಮಾಡೋಕ್ಕಾಗಿರ್ಲಿಲ್ಲ, ಸೊ ಹಾಗೆ ಇತ್ತು. ಸೊ ನಾನು ಇವಾಗ ಅದನ್ನ ಎಡಿಟ್ ಮಾಡಿ ಈಗ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಮನೆ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ನಾನು ಇಲ್ಲಿ ನನ್ನ ಮಗಂದೇ ಒಂದೊಂದು ತುಂಬಾ ಬುಕ್ಸ್ ಇದೆ, ಆ ಬುಕ್ಸ್ ಎಲ್ಲ ಎಲ್ಲಾ ಕಡೆ ಹರವಾಡಿದ್ದಾನೆ. ಸೊ ಅದನ್ನೆಲ್ಲ ನಾನು ಜೋಡಿಸ್ಬಿಟ್ಟು ಕ್ಲೀನಾಗಿ ಈ ಪೇಪರ್ ಬುಕ್ಸು, ಬೋರ್ಡ್ ಬುಕ್ಸು ಎಲ್ಲ ಸಪ್ರೇಟ್ ಮಾಡಿ, ಆ್ಯಂಡ್ ಅದ್ರ ಮೇಲೆ ಸ್ವಲ್ಪ ಕೆಲವು ಫ್ಲ್ಯಾಶ್ ಕಾರ್ಡ್ಸ್ಗೆಲ್ಲ ಇತ್ತು, ಅದನ್ನು ಎಲ್ಲ ಸಪ್ರೇಟ್ ಮಾಡಿ ಕ್ಲೀನಾಗಿ ಜೋಡಿಸಿ ಇಡ್ತಾ ಇದ್ದೀನಿ. Because ಅವನಿಗೆ ಬುಕ್ಸ್ ಓದೋಕ್ಕೆ ಈಗಲೂ ಕೂಡ ಇಷ್ಟ. ಇಲ್ಲಿ ನೋಡಿರ್ಬೋದು ನೀವು, ಬುಕ್ಸ್ ಎಲ್ಲ ಜೋಡಿಸಿಟ್ಟಿದ್ದೀನಿ. ಬಟ್ ಮನೆ ಫುಲ್ ಚಲ್ಲಾಪಿಲ್ಲಿ ಆಗಿದೆ, ಯಾಕಂದ್ರೆ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಲೈಕ್ ಫುಲ್ ವಾಲ್ಸ್ ಇಂದ ಹಿಡಿದು ಎಲ್ಲದನ್ನು ಉಜ್ಕೊಂತಾರೆ. ಇಲ್ಲಿ ನನ್ನ ಮಗಂಗೆ ನಾನು ಬ್ಲೂಟೂತ್ ಸ್ಪೀಕರ್ ಹಾಕ್ಬಿಟ್ಟು ಅವನಿಗೆ ಒಂದು ಬೋರ್ಡ್ ಗೇಮ್ ಕೊಟ್ಬಿಟ್ಟು ಕೂರಿಸಿದ್ದೆ. ಅವನಿಗೂ ಬೋರ್ ಆಗ್ತಿರುತ್ತೆ. ಆಮೇಲೆ ಕ್ಲೀನಿಂಗ್ ನಡೀತಿರೋದ್ರಿಂದ ಆಬ್ವಿಯಸ್ಲಿ ಈವನ್ ಏನೋ ಧೂಳು ಕೂಡ ಆಗಿ ಇದಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವನಿಗೆ ಅದನ್ನ ಹಾಕ್ಬಿಟ್ಟು ಕೂರಿಸಿದ್ದೆ. ಇನ್ನು ಮನೆ ನೋಡಿ ನೀವು ನೋಡ್ಬೋದು, ಎಲ್ಲ ಮಧ್ಯಕ್ಕೆ ಎಳ್ದಿದ್ದೀವಿ, ಯಾಕಂದ್ರೆ ಎಲ್ಲ ಕಡೆ ಆಗ್ಲೇ ಹೇಳ್ದಾಗೆ ಕ್ಲೀನಿಂಗ್ ನಡೀತಾ ಇತ್ತು. ಸೊ ಹೀಗಿತ್ತು ನಮ್ಮ ಯುಗಾದಿ ಹಬ್ಬದ ಕ್ಲೀನಿಂಗ್ ವಿಡಿಯೋ ಬಂದು.
ಹಲೋ, ಸೊ ನಾನು ನೈಕಾದಿಂದ ಕೆಲವೊಂದು ಪ್ರಾಡಕ್ಟ್ಸ್ ತರಿಸಿದ್ದೆ, ಅಂದರೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಕೆಲವೊಂದು. ಸೊ ಅದನ್ನು ತೋರಿಸೋಣ, ಅನ್ಬಾಕ್ಸಿಂಗ್ ಮಾಡೋಣ ಅಂತ ಕೂತಿದ್ದೀನಿ, ನೋಡೋಣ ಬನ್ನಿ. ಸೊ ಫಸ್ಟ್ ಬಂದು ಮಿನಿಮಲಿಸ್ಟಿಂದು ನಿಯಸನಮೈಡ್ ಸೀರಮ್ ತರಿಸಿದ್ದೀನಿ, ಫೇಸ್ ಸೀರಮ್. ಸೊ ನಾನು ಈಗಷ್ಟೇ ಸ್ಕಿನ್ ಕೇರ್ ಶುರು ಮಾಡಿದ್ದೀನಿ. ಸೊ ಹಾಗಾಗಿ ನಿಯಸನಮೈಡ್ದು ಸೀರಮ್ ಇತ್ತು. ಅಂದರೆ ನಾನು ಕೇಳಿರೋ ಪ್ರಕಾರ ಅದು ಚೆನ್ನಾಗಿತ್ತು ಅಂತ ಕೇಳ್ಪಟ್ಟಿದ್ದೀನಿ. ಸಿ, ಸೊ ಇದು ಫಸ್ಟ್ ಪ್ರಾಡಕ್ಟು. ನೆಕ್ಸ್ಟ್ ಒನ್ ಬಂದು ಬಾಡಿ ವೈಸ್ ಅವ್ರದ್ದು 20% urea foot roll on. Actually ಈಗ ನಾನು ಪಾಪುಗೆ ತುಂಬ ಹೊರಗೆ ಕರ್ಕೊಂಡು ಹೋಗ್ತಿದ್ದೀನಲ್ಲ, ಪಾರ್ಕಿಗೆಲ್ಲ ಕರ್ಕೊಂಡು ಹೋಗ್ತಿರೋದ್ರಿಂದ ಅವನಿಗೆ ನನಗೆ ಆ್ಯಕ್ಚುಲಿ ತುಂಬ ಕ್ರ್ಯಾಕ್ ಆಗಿದೆ, ಹೀಲ್ಸ್ ಎಲ್ಲ ಕ್ರ್ಯಾಕ್ ಆಗಿದೆ. 2 ಬಾಟಲ್ಸ್ ಆಫ್ ವ್ಯಾಸ್ಲಿನ್ ಖಾಲಿ ಮಾಡಿದೆ. ವ್ಯಾಸ್ಲಿನ್ ಹಚ್ಕೊಂಡು ಸಾಕ್ಸ್ ಹಾಕ್ಕೊಂಡು ಮಲ್ಗೋದೆಲ್ಲ, ಬಟ್ ಆ್ಯಕ್ಚುಲಿ ಆ ಹೀಲ್ಸ್ ಹೀಲ್ ಆಗ್ತಿಲ್ಲ. ಸೊ ಹಾಗಾಗಿ ಇದು ತುಂಬ ಯೂಸ್ಫುಲ್ ಅಂತ ಕೇಳ್ಪಟ್ಟೆ. ಸೊ ಹಾಗಾಗಿ ಬಾಡಿ ವೈಸ್ ಅವ್ರದ್ದನ್ನ ಇದನ್ನು ತರಿಸಿದ್ದೀನಿ. ನೋಡೋಣ, ಇದನ್ನು ಯೂಸ್ ಮಾಡಿ ಹೇಗಾಗುತ್ತೆ ಅಂತ ನಾನು ತೋರಿಸ್ತೀನಿ. ಇನ್ನು ಜಸ್ಟ್ ಬೇಸಿಕ್ ಇನ್ನೊಂದು ವ್ಯಾಸ್ಲಿನ್ ಅವ್ರದ್ದು ಲಿಪ್ ಬಾಮ್ ತರಿಸಿದ್ದೀನಿ. ಇದು ಹೊಸದು ಬಂದಿತ್ತು. ಸೊ ಟ್ರೈ ಮಾಡೋಣ. ನಂಗೆ ವ್ಯಾಸ್ಲಿನ್ ಪ್ರಾಡಕ್ಟ್ಸ್ ಆ್ಯಕ್ಚುಲಿ ತುಂಬ ಇಷ್ಟ. ನಾರ್ಮಲ್ ಬಾಟಲ್ ಆಫ್ ವ್ಯಾಸ್ಲಿನ್ನು ಕೂಡ ನಾನು ಒಂದು 2-3 ಟಬ್ಸ್, I mean ಬಾಟಲ್ಸ್ನ ಖಾಲಿ ಮಾಡಿದ್ದೀನಿ. ಸೊ ಇದು ಬಂದಿತ್ತಲ್ಲ, ಸೊ ನಾನು ಅಂದ್ಕೊಂಡೆ ನೋಡೋಣ ಚೆಕ್, ಯಾಕಂದರೆ ಈ ಹೊರಗೆ ಹೋಗೋದ್ರಿಂದ ಈ ವೆದರಿಗೋ ಏನೋ ನೋಡಿ ಲಿಪ್ ಬಾಮ್ ಹಾಕ್ಕೊಂಡಿದ್ದೀನಿ, ಬಟ್ ಫುಲ್ ಚಾಪ್ಡ್ ಆಗ್ತಾಯಿದೆ. ಸೊ ಹಾಗಾಗಿ ಇದನ್ನು ತರಿಸಿದ್ದೀನಿ. ಇದ್ರ ಜೊತೆ ಅವರು ಫ್ರೀ ಪ್ರಾಡಕ್ಟ್ಸ್ ಕಳಿಸಿದ್ದಾರೆ. ಸೊ ಗೊತ್ತಿಲ್ಲ, ನೋಡಬೇಕು ಹೇಗಿರುತ್ತೆ ಅಂತ. ಒಂದು ಸಮ್ ಕ್ಲಿನಿಕ್ ಅವ್ರದ್ದು some serum, what is this, serum foundation ಅಂತೆ ಏನೋ, ಸೀರಮ್ ಫೌಂಡೇಶನ್ ಅಂತ ಕಳಿಸ್ಕೊಟ್ಟಿದ್ದಾರೆ. ಸೊ ಗೊತ್ತಿಲ್ಲ ಇದು ಹೇಗೆ ಅಂತ. ಇದು ಫ್ರೀ ಪ್ರಾಡಕ್ಟ್ಸ್, ಕೆಲವೊಂದು ಫ್ರೀ ಬರುತ್ತಲ್ಲ, ಅದು ಬಂದಿರೋದು. ಸೊ ಇನ್ನೊಂದು ಬಂದು ಎಸ್ಟಿಲಾಡರ್ ಅವ್ರದ್ದು advanced night repair 90% set skin looked bright. So ಇದು ಗೊತ್ತಿಲ್ಲ ಹೇಗೆ ಅಂತ. ನಾನು ಇದನ್ನು ಕೂಡ ಟ್ರೈ ಅಂದರೆ ಎನಿವೇಸ್ ಇದು ಜಸ್ಟ್ ಇದು ಟ್ರೈ ಮಾಡಿ ಇಷ್ಟ ಆದರೆ ತೊಗೊಬೋದು. ಇನ್ನೊಂದು ಕೂಡ ಸಮ್ ಯೂತ್ ಸುಪ್ರೀಂ ಪವರ್ ಅಂತ ಏನೋ. ಸೊ ಇವು ಮೂರು ಫ್ರೀಯಾಗಿ ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡೋಣ, ಫ್ರೀ ಪ್ರಾಡಕ್ಟ್ಸ್ ಆದ್ರೂ ಕೆಲವು ಸತಿ ಟ್ರೈ ಮಾಡಿ ಇಷ್ಟ ಆದರೆ ತೊಗೊಬೋದು. ಆ್ಯಂಡ್ ನಾನು ಆ್ಯಕ್ಚುಲಿ ಇವ್ರದ್ದು ನೈಟ್ ಸೀರಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ, but it's very very costly. So ಇದರಲ್ಲೂ ಹೈಲರಾನಿಕ್ ಆ್ಯಸಿಡ್ ಇದೆ, ಸೊ ಟ್ರೈಪೆಪ್ಟೈಡ್ಸ್ ಇದೆ. ಸೊ ಡೆಫಿನೆಟ್ಲಿ ಇದು ಕೂಡ ಚೆನ್ನಾಗಿದೆ, ಬಟ್ ತುಂಬ ಕಾಸ್ಟ್ಲಿ ಇದೆ ಅಂತ ನಾನು ತೊಗೊಂಡಿಲ್ಲ. ಸೊ let's see, ಇದು ಸಿಕ್ಕಿರೋದು ಒಂಥರ ಚೆನ್ನಾಗಿದೆ. ಯೂಸ್ ಮಾಡಿ ಆ್ಯಕ್ಚುಲಿ ಚೆನ್ನಾಗಿ ಅನಿಸಿದ್ರೆ I can definitely take it.
ಸೊ ಎಸ್, ಇದರಲ್ಲೂ ಆ್ಯಕ್ಚುಲಿ ನಿಯಾಸಿನಮೈಡ್ ಮತ್ತು ಹೈಲುರಾನಿಕ್ ಆ್ಯಸಿಡ್ ಇದೆ. ಸೊ let's see ಯಾವುದು ಚೆನ್ನಾಗಿ ಅನಿಸುತ್ತೆ ಏನು ಅಂತ ಎಲ್ಲ ಹೇಳ್ತೀನಿ. ಎಲ್ಲದಕ್ಕಿಂತ ಜಾಸ್ತಿ ನಾನು ಇದನ್ನು ಬಾಡಿ ವೈಸ್ ಅವ್ರದ್ದು ಫುಟ್ ರೋಲ್ ಟ್ರೈ ಮಾಡೋಕ್ಕೆ ತುಂಬ ಇದು ಮಾಡಿದ್ದೀನಿ, because ತುಂಬ ಕ್ರ್ಯಾಕ್ ಆಗಿದೆ ಹೀಲ್ಸು. ಸೊ let's see ಹೇಗಿದೆ ಅಂತ. ಇದನ್ನು ಈಗಲೇ ಟ್ರೈ ಮಾಡ್ತೀನಿ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ನನಗೆ ಈ ಥರ ಕಲರ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಜಾಸ್ತಿ ಇದಂತ ಒಂಥರ peach flavour, rosy lips ಅಂತ ಹೇಳಿದ್ದಾರೆ, ಬಟ್ ಗೊತ್ತಿಲ್ಲ, ಪೀಚ್ ಫ್ಲೇವರ್ ಕೊಡ್ತಾ ಇದೆ. ಬಟ್ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಅನ್ನಿಸ್ತಾ ಇದೆ, ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಅನ್ನಿಸ್ತು. ಬಟ್ let's see ಹೇಗೆ ವರ್ಕ್ ಹೇಗೆ ಮಾಡುತ್ತೆ ಅಂತ. That's it.
So ಇದು ನಾನು ಆಫ್ಟರ್ನೂನ್ ತಗೊಂಡಿದ್ದು, ಅಂದರೆ ಮಧ್ಯಾಹ್ನ ಊಟದ ಟೈಮಲ್ಲಿ. ಸೊ ಈಗ ನೀವು ನೋಡ್ಬೋದು, ನನ್ನ ಮಗಂಗೆ ನಾವು ಈ ಥರ ರೈಸ್ ಈ ಥರ ಬಾಲ್ಸ್ ಮಾಡಿಕೊಟ್ರೆ ಅವನೇ ತಿಂತಾ ಇದ್ದಾನೆ. ಸೊ ಈಗ ನಾವೆಲ್ಲರೂ ಈ ಥರ ಡೈನಿಂಗ್ ಟೇಬಲ್ ಮೇಲೆ ಕೂತು ತಿಂತಾ ಇದ್ವಲ್ಲ, ಸೊ ಅವನಿಗೂ ಏನು ಅನ್ನಿಸ್ತೋ ಗೊತ್ತಿಲ್ಲ, ಆಲ್ ಆಫ್ ಅ ಸಡನ್ ಅವನು ನಂಗೂ ಚೇರ್ ಮೇಲೆ ಕೂರಿಸು ನಾನೇ ತಿಂತೀನಿ ಅಂತ ಪ್ಲೇಟ್ ಇಟ್ಕೊಂಡಿದ್ದಾನೆ. ಅವನು ಆ್ಯಕ್ಚುಲಿ ತುಂಬ ದೊಡ್ಡ ಪ್ಲೇಟ್ ಇಟ್ಕೊಂಡಿದ್ದಾನೆ, ನಾನು ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಅವನಿಗೆ ಇದೆಲ್ಲ ಒಂಥರ ಕೈಗೆ ಅಂಟಿದ್ರೆ ತಿನ್ನಲ್ಲ ಅನ್ನ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಬಾಲ್ ಇದ್ರ ಥರ ಮಾಡ್ಬಿಟ್ಟು ಇಡ್ತಾ ಇದ್ದೀವಿ. ಸೊ ಅವನಿಗೆ ಒಂಥರ ಲೋನ್ಲಿ ಫೀಲ್ ಆಗಬಾರ್ದು ಅಂತ ನಾನು ಅವ್ರ ಪಕ್ಕನೇ ಕೂತ್ಕೊಂಡು ತಿಂತಾ ಇದ್ದೀನಿ. ಸೊ ನಾನು ಮುದ್ದೆ ಮತ್ತೆ ಬಸ್ಸಾರು ತಿಂತಾ ಇದ್ದೀನಿ, ಅವನಿಗೆ ಅನ್ನ ಸಾರು ಹಾಕೊಟ್ಟಿದ್ದೀವಿ.
ಬಾಯಲ್ಲಿ ಫಿನಿಶ್ ಮಾಡಿ ನೆಕ್ಸ್ಟ್ ಒನ್ ತಗೋ ಬೇಬಿ.
ಸೊ ನೋಡಿದ್ರಲ್ಲ ಎಷ್ಟು ದೊಡ್ಡ ಪ್ಲೇಟಲ್ಲಿ ತಿಂತಾ ಇದ್ದಾನೆ ಅಂತ. ನಮ್ಮ ಮನೇಲಿ ಎಲ್ಲರೂ ಊಟ ಆ ಪ್ಲೇಟಲ್ಲಿ ತಿನ್ನೋದ್ರಿಂದ ಅವನು ಅದೇ ಪ್ಲೇಟ್ ಬೇಕು ಅಂತ ಇಟ್ಕೊಂಡಿದ್ದಾನೆ. ಸೊ ಇನ್ನು ನಾನು ಈ ವಿಡಿಯೋ ಜೊತೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.